ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh Tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು degree_college ಸ್ಟೂಡೆಂಟ್ಗಳು ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಸೊ ಅಡ್ಮಿಷನ್ ಫೀಸ್ನ ಯಾವ ರೀತಿ ಪೇ ಮಾಡಬೇಕು SBI ಕಲೆಕ್ಟ್ನಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ SBI ಕಲೆಕ್ಟ್ನಲ್ಲಿ ನೀವು ತುಂಬ ಈಸಿಯಾಗಿ ನಿಮ್ಮ ಫೋನಲ್ಲೇ ನೀವು ಕೂಡ ಪೇಮೆಂಟ್ ಫೀಸ್ನ ಪೇ ಮಾಡಿಕೊಂಡು ಅದನ್ನು ಪ್ರಿಂಟ್ನ ತೆಗೆದು ಕಾಲೇಜ್ಗೆ ಕೊಡ್ಬೋದು. ಸೊ ತುಂಬ ಸರಳವಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಯಾರನ್ನ ಹೊಸಬ್ರು ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬು, ಸ್ಕಾಲರ್ಶಿಪ್ ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳನ್ನು ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾರು ಒಂದು ಬ್ರೌಸರ್ನ ಓಪನ್ ಮಾಡಿ, ಅಲ್ಲಿ SBI collect ಅಂತ ಟೈಪಿಂಗ್ ಮಾಡಿ. SBI collect ಅಂತ ಟೈಪಿಂಗ್ ಮಾಡಿದ್ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಫಸ್ಟ್ ಕಾಣ್ತಿದೆ ಅಲ್ವಾ, ಅದನ್ನೇ ಸ್ಟೇಟ್ ಬ್ಯಾಂಕ್ ಆಫ್ ಕಲೆಕ್ಟ್, ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಫಸ್ಟಿಗೆ ಇನ್ಸ್ಟಿಟ್ಯೂಟ್ ಅಂತ ಕಾಣುತ್ತೆ ನೋಡಿ, ಎಜುಕೇಷನ್ದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಕಾಲೇಜ್ ನೇಮ್ನ ಸರ್ಚ್ ಮಾಡಿ. ನಿಮ್ಮದು ಯಾವ ಊರಾಗಿರುತ್ತೆ ಆ ಊರಿಂದ ಸರ್ಚ್ ಮಾಡಬೇಕಾಗಿರುತ್ತೆ. ಆ ಊರ ನೇಮ್ ಹಾಕಿದ್ರೆ ಕಾಲೇಜ್ ಹೆಸರೆಲ್ಲ ಕಾಣುತ್ತೆ. ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು ನಿಮ್ಮ ಊರ ಹೆಸರು ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಈ ಪಿನ್ ಕೋಡ್ನೆಲ್ಲ ಸರಿಯಾಗಿ ಚೆಕ್ ಮಾಡಿ ನಿಮ್ಮ ಕಾಲೇಜ್ ಅಂತ. ಇಲ್ಲಿ ಅಡ್ಮಿಷನ್ ಫೀಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ನೇಮ್ ಇರುತ್ತೆ ID ಕಾರ್ಡಲ್ಲಿ. ಸೊ ಸ್ಟೂಡೆಂಟ್ ನೇಮ್ ಏನಿದೆ ಅಲ್ವಾ ID ಕಾರ್ಡಲ್ಲಿ ನೋಡ್ಕೊಂಡು ಅದೇ ರೀತಿ ಸ್ಟೂಡೆಂಟ್ ನೇಮ್ನ ಟೈಪ್ ಮಾಡಿ. ಮಿಸ್ ಮ್ಯಾಚ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ನಿಮಗೆ ಫೀಸ್ ಪೇಮೆಂಟ್ ಆದಮೇಲೆ. ಸೊ ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೇಳುತ್ತೆ, ನಿಮ್ಮ ಫೋನ್ ನಂಬರ್ ಹಾಕಿ. OTP ಏನೂ ಬರಲ್ಲ. ಸೊ ಯಾವ್ದಾದ್ರು ಒಂದು ಫೋನ್ ನಂಬರ್ನ ಹಾಕಿ, ಕಾಂಟ್ಯಾಕ್ಟಲ್ಲಿರೋ ಫೋನ್ ನಂಬರು. ಆಮೇಲೆ ಕಾಂಟ್ಯಾಕ್ಟಲ್ಲಿರೋ ಫೋನ್ ನಂಬರ್ ಆದಮೇಲೆ ಕ್ಲಾಸ್ ಕೇಳುತ್ತೆ. ನೀವು ಯಾವ ಕ್ಲಾಸು ಇವಾಗ ಅಡ್ಮಿಷನ್ ಮಾಡ್ತಿದ್ದೀರಾ, BA second ಇಯರಾ, 6th ಸೆಮ್ಮ, ಆಮೇಲೆ ಯಾವ ಸೆಮ್ಮಿಗೆ ನೀವು ಅಡ್ಮಿಷನ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಮೇಲ್ ಫೀಮೇಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ನಿಮ್ದು UUCMS IDನ ಹಾಕಿ. ತದನಂತರ ಕೆಳಗಡೆ ಸುಮಾರು ಫೀಸಿಂದೆಲ್ಲ ಕಾಣಿಸುತ್ತೆ. ಅದರಲ್ಲಿ ಯೂನಿವರ್ಸಿಟಿ ಫೀಸ್ ಅಂತ ಇರುತ್ತೆ ನೋಡಿ ಅಲ್ಲಿ ಕೆಳಗಡೆ. ಸೊ ಅಲ್ಲಿ ಎಷ್ಟು ಅಮೌಂಟ್ ಹೇಳಿದಾರಲ್ವ ನಿಮ್ಮ ಕಾಲೇಜಲ್ಲಿ, ಅಷ್ಟು ಅಮೌಂಟ್ನ ಪೇ ಮಾಡಬೇಕು. ಸೊ ಅಲ್ಲಿ ಬರೆದ್ಬಿಟ್ಟು ರಿಮಾರ್ಕಲ್ಲಿ ಅಕಸ್ಮಾತ್ 6 ಸೆಮ್ ಅಡ್ಮಿಷನ್ ಆದರೆ 6 ಸೆಮ್ ಅಡ್ಮಿಷನ್ ಫೀಸ್ ಅಂತ ರಿಮಾರ್ಕ್ನಲ್ಲಿ ಬರೀರಿ. ಮತ್ತು ಅದೇ ರೀತಿ ಕೆಳಗಡೆ ಮತ್ತೆ ಸ್ಕ್ರೋಲ್ ಮಾಡ್ತಾ ಬರ್ಬೇಕು ನೀವು. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಂಡಿವಿಜುವಲ್ ಅಂತ ಕೇಳುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ನಿಮ್ಮ ನೇಮ್ನ ಹಾಕಬೇಕು. ಮತ್ತೆ ಸೇಮ್ ಅದೇ ರೀತಿ ನೇಮ್ನ ಹಾಕಿ. ಇಲ್ಲಿ ಫಸ್ಟಿಗೆ ಏನು ಹಾಕಿದ್ದೀರಲ್ಲ ಅದೇ ನೇಮ್ನ ಹಾಕಿ, ಮಿಸ್ ಮ್ಯಾಚ್ ಮಾಡಿದ್ರೆ ಆಗಲ್ಲ. ಆಮೇಲೆ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ನ ಹಾಕಿ. ತುಂಬ ಸಿಂಪಲ್ ಆಗಿದೆ. ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅಲ್ವಾ, ಸೊ ಅದನ್ನು ಡೇಟ್ ಆಫ್ ಬರ್ತ್ನ ಹಾಕಿ. ಅದೇ ರೀತಿ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಫೋನ್ ನಂಬರ್ ಏನು ಕೊಟ್ಟಿದ್ದೀರಲ್ವ ಅದೇ ಫೋನ್ ನಂಬರ್ನ ನೀವು ಟೈಪ್ ಮಾಡಬೇಕಾಗಿರುತ್ತೆ. ಸೊ ಆ ಫೋನ್ ನಂಬರ್ ಆದಮೇಲೆ ಇಮೇಲ್ ID ಕೇಳುತ್ತೆ, ಇಮೇಲ್ IDನ ಹಾಕಿ. ಕೆಳಗಡೆ ಸ್ಕ್ರೋಲ್ ಮಾಡಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಾದ್ಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಕ್ಯಾಪ್ಚರ್ ಕೋಡ್ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಎಲ್ಲ ಡೀಟೇಲ್ಸ್ ಶೋ ಆಗುತ್ತೆ. ಸರಿ ಇದೆ ಇಲ್ವೋ ನಿಮ್ಮ ID ಎಲ್ಲ ಚೆಕ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಮೇಲೆ ಕೆಳಗಡೆ ಇರುತ್ತೆ, ಅದನ್ನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೇಜಿಗೆ, ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಸೊ ಡೀಟೇಲ್ಸ್ ಎಲ್ಲ ಸರಿ ಇದ್ದರೆ ನೆಕ್ಸ್ಟ್ ಕೊಡಿ. ಕೊಟ್ಟ ಮೇಲೆ ಈ ರೀತಿ ಪೇಮೆಂಟ್ ಬರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ UPI ಅಂತ ಕಾಣುತ್ತೆ. UPI ಲಾಸ್ಟಿಗೆ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸ್ಕ್ಯಾನ್ ಮಾಡೋದಿದ್ರೆ ಸ್ಕ್ಯಾನ್ ಮಾಡಿ, UPI ಹಾಕಿದ್ರೆ UPI ಹಾಕಿ. ಸೊ ನಾನು UPI ಹಾಕ್ತೀನಿ. ಸ್ಕ್ಯಾನ್ ಮಾಡೋದು ಸ್ಕ್ಯಾನ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ರಿಕ್ವೆಸ್ಟ್ ಬರುತ್ತೆ. ಸೊ ಅದನ್ನು ಪೇ ಮಾಡಿಬಿಟ್ರೆ ಆಯಿತು ಫ್ರೆಂಡ್ಸ್. ಈ ರೀತಿ ಸಕ್ಸಸ್ಫುಲಿ ಬರುತ್ತೆ. ಈ ಅಕ್ನಾಲಜ್ಮೆಂಟ್ ಕಾಪಿ ಪ್ರಿಂಟ್ನ ತಗೊಂಡು ನಿಮ್ಮ ಕಾಲೇಜ್ ಕೊಟ್ಟರೆ ಆಯಿತು ಫ್ರೆಂಡ್ಸ್. ತುಂಬ ಸಿಂಪಲ್, ಇಷ್ಟೇ ಇದೆ, ಮತ್ತೇನೂ ಇಲ್ಲ ಇದರಲ್ಲಿ. ಸೊ ಈ ವಿಡಿಯೋ ಯಾರಿಗ್ಯಾರಿಗೆ ಉಪಯುಕ್ತವಾಗಿದೆ, ದಯವಿಟ್ಟು ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.